ಸಂಕೇಶ್ವರದಲ್ಲಿ ಶನಿವಾರ ದಿನಾಂಕ 20 ಸಾಯಂಕಾಲ 5 ಗಂಟೆಗೆ ಶ್ರೀ ಶಂಕರಾಚಾರ್ಯ ಮಹಾಸ್ವಾಮಿ ಇವರ ಮಾರ್ಗದರ್ಶನದಲ್ಲಿ ಶ್ರೀ ಶಂಕರಲಿಂಗ ಕರವೀರ ಮಠದಿಂದ ಹೌಸಿಂಗ್ ಕಾಲೋನಿಯ ಶ್ರೀರಾಮ ಮಂದಿರವರೆಗೆ ವಾದ್ಯ ಮೇಳದೊಂದಿಗೆ ಶ್ರೀರಾಮನ ವಿಗ್ರಹಗಳನ್ನು ಟ್ರ್ಯಾಕ್ಟರ್ ಮೂಲಕ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಮೆರವಣಿಗೆಯಲ್ಲಿ ವೈವಿಧ್ಯವಾದ ವಾದ್ಯ ಮೇಳದೊಂದಿಗೆ ಸದ್ಭಕ್ತರು ಪಾಲ್ಗೊಂಡಿದ್ದರು. ಶ್ರೀರಾಮ್ ಸೇವಾ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವಸರು, ಗಣ್ಯಮಾನ್ಯರು, ರಾಜಕೀಯ ವ್ಯಕ್ತಿಗಳು, ಸಮಾಜ ಸೇವಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Camera person Pandurang Patil, Shivbasav Live, Sankeshwar.
राम मंदिर तयार केलेलं आहे. सगळं त्याचं हे गाव आणि मोठ्या प्रमाणात असं राहू दे, असंच वाढत राहू दे संकेश्वर.
श्री राम जन्मभूमी अयोध्या संकेश्वर येथे प्रतिष्ठापित होत असलेल्या श्रीराम मंदिराच्या मिरवणुकीप्रसंगी समस्त संकेश्वर नागरिक इथं उपस्थित आहेत. अगदी भव्य दिव्य अशी श्रीराम प्रभूंची मिरवणूक या ठिकाणी संकेश्वर शंकरलिंग मठावरून हाऊसिंग कॉलनीकडे प्रस्थान करत आहे. आजच्या या मिरवणुकीचा उत्साह पाहिला तर खरंच एक आनंदाचं आणि अभिमानाचं वातावरण संकेश्वर नगरीमध्ये निश्चितच आजच्या दिवशी आणि येणाऱ्या कालामध्ये हे वातावरण असंच नवचैतन्याचं आणि आनंदाचं निश्चितच या ठिकाणी असेल अशी मी अगदी मनापासून इच्छा व्यक्त करतो. आणि श्रीरामलांच्या अयोध्येमध्ये आणि प्रभू श्रीरामांच्या संकेश्वरमध्ये आगमनामुळं निश्चितच संकेश्वरमध्ये आणि संपूर्ण भारतवर्षामध्ये एक आनंदाचं आणि नवचैतन्याचं वातावरण ह्या माध्यमातून निश्चितच निर्माण व्हावी अशी अगदी मनापासून माझी भावना आहे. जय श्रीराम.
ನಮ್ಮ ಸಂಕೇಶ್ವರ ಗ್ರಾಮದಲ್ಲಿ ಇವತ್ತು ರಾಮ, ಲಕ್ಷ್ಮಣ ಹಾಗೂ ಸೀತೆಯ ಒಂದು ಮೂರ್ತಿ ಪ್ರತಿಷ್ಠಾಪನೆಯನ್ನು ಬರುವಂಥ 22ನೇ ತಾರೀಕು ನಾವು ಸಂಕೇಶ್ವರ ಗ್ರಾಮದಲ್ಲಿ ರಾಮ ಮಂದಿರವನ್ನು ನಿರ್ಮಿಸಿ ಇಲ್ಲಿನ ಎಲ್ಲ ಹಿರಿಯರು, ಎಲ್ಲ ಯುವಕರು, ಎಲ್ಲ ತಾಯಿಂದರು ಇವತ್ತಿಗೆ ನಮಗೆ ಬಹುಶಃ ಏನಂತಂದ್ರೆ ಈ ಅಯೋಧ್ಯೆಯಲ್ಲಿ ಏನು ರಾಮನ ಪ್ರತಿಷ್ಠಾಪನೆ ಅವತ್ತೇನು ಮಾಡ್ತಾ ಇದ್ದಾರೆ, ಅದೇ ಸಂದರ್ಭದಲ್ಲಿ, ಅದೇ ಒಂದು ಮುಹೂರ್ತದಲ್ಲಿ ನಾವು ನಮ್ಮ ಸಂಕೇಶ್ವರದಲ್ಲಿ ಇಲ್ಲಿ ರಾಮ, ಲಕ್ಷ್ಮಣ ಹಾಗೂ ಸೀತೆಯನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಇವತ್ತು ಈ ಮೂರ್ತಿಗಳನ್ನು ಗುಡಿಗೆ ತಗೊಂಡು ಹೋಗಿ ಮೆರವಣಿಗೆ ಮುಖಾಂತರ ಈ ಮೂರ್ತಿಗಳನ್ನು ಗುಡಿವರೆಗೆ ತಗೊಂಡು ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಶಂಕರಲಿಂಗ ಗುಡಿಯಿಂದ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಾನು ಸಮಸ್ತ ನಮ್ಮ ಸಂಕೇಶ್ವರ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಿಂದಿರಿಗೆ ಹಾಗೂ ನನ್ನ ಎಲ್ಲ ಯುವಕ ಮಿತ್ರರಿಗೆ ಹಾಗೂ ಈ ಒಂದು ಗುಡಿ ಸ್ಥಾಪನೆ ಮಾಡಲಿಕ್ಕೆ, ಈ ಮೂರ್ತಿಯನ್ನು ಸ್ಥಾಪನೆ ಮಾಡಲಿಕ್ಕೆ, ಗುಡಿಯನ್ನು ಕಟ್ಟಲಿಕ್ಕೆ ಯಾರ್ಯಾರು ದಾನವನ್ನ ಮಾಡಿದ್ದಾರೆ, ಯಾರ್ಯಾರ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ, ಯಾರ ಈ ಒಂದು ಗುಡಿಯನ್ನ ಏನೈತ್ರಿ ಕಟ್ಟಲಿಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಅದ್ರ ಜೊತೆ ಜೊತೆಯಲ್ಲಿ ಮಾನ್ಯ ದೇವದ ಉಮೇಶನ ಕತ್ತಿಯವರು ಕೂಡ ಈ ಒಂದು ಗುಡಿಗೆ ಏನೈತ್ರಿ ಅವರ ತೀರ್ಕೊಳ್ಳೋಕ್ಕಿಂತ ಮುಂಚೆನೆ ಗುಡಿಗೆ ಒಂದು ಹೊಂಡನ್ನ ಹಾಕುವ ಮುಖಾಂತರ ಅವತ್ತೇನೆ ಏನೈತ್ರಿ ಈ ಗುಡಿಗೆ ಫಂಡ್ ಹಾಕುವ ಮುಖಾಂತರ ಅವರು ಅದನ್ನು ಕೂಡ ಜೀರ್ಣೋದ್ಧಾರ ಮಾಡ್ಬೇಕು ಅನ್ನುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಅದರಲ್ಲಿ ಏನೈತ್ರಿ ನಾವೆಲ್ಲರೂ ಶಾಂತ ರೀತಿಯಿಂದ ಸಮಾಧಾನದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಸುಮಾರು ಏನೈತ್ರಿ ಚೆನ್ನಾಗಿ ಮಾಡ್ತೇವೆ. ಮತ್ತು ಕಳೆದ ಸುಮಾರು 3-4 ದಿವಸದಿಂದ ಅಲ್ಲಿ ಪ್ರವಚನಗಳಾಗಿರ್ಬೋದು ಮತ್ತು ಏನೈತ್ರಿ ಊಟ ಉಪಚಾರ ಎಲ್ಲ ನಡೀತಾ ಇದೆ. ಅದಕ್ಕೆ ನಾನು ಎಲ್ಲ ಭಕ್ತಾದಿಗಳಲ್ಲಿ ಬೇಡ್ಕೊಳ್ಳೋದು ಒಂದೇ, ನಾವು ಶಾಂತ ರೀತಿಯಿಂದ ಒಳ್ಳೆ ರೀತಿಯಿಂದ, ಯಾಕಂದ್ರೆ ರಾಮನ ಸಂದೇಶನ ಅಷ್ಟ, ಶಾಂತಿ ಈ ಭೂಮಿ ಮೇಲೆ ನೆಲೆಸಲಿ ಅನ್ನುವಂತ ಒಂದು ಸಂದೇಶ ರಾಮ ನಮ್ಮೆಲ್ಲರಿಗೂ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ನಾವು ಆ ಸಂದೇಶವನ್ನ ಇಟ್ಕೊಂಡು ಈ ಭೂಮಿ ಮೇಲೆ ನಾವು ಶಾಂತಿ ರೀತಿಯಿಂದ ಕಾಪಾಡಿಕೊಂಡು ಅವರ ಒಂದು ಮೂರ್ತಿಯನ್ನ ಶಾಂತ ರೀತಿಯಿಂದ ತಗೊಂಡು ಅಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡೋಣ ಅಂತ ಅನ್ನುವಂಥದ್ದಲ್ಲಿ ನಾನು ಎಲ್ಲ ಯುವಕರಲ್ಲಿ ನಾನು ಬೇಡ್ಕೊಳ್ತೇನೆ. ಮತ್ತೆ ಇದೇ ರೀತಿ ನಾವು ಸಮಾಜಮುಖಿ ಕೆಲಸವನ್ನ ಎಲ್ಲರೂ ನಾವು ಮಾಡ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಕೋರಿ, ಆ ದೇವರ ಭಗವಂತ ನಮ್ಮೆಲ್ಲರಿಗೆ ಬುದ್ಧಿ ಆರೋಗ್ಯ ಆಯುಷ್ಯನ್ನ ಕೊಟ್ಟು ಇಂಥ ಅನೇಕ ಮಂದಿರಗಳನ್ನ ನಿರ್ಮಿಸ್ಲಿಕ್ಕೆ ನಮ್ಗೆ ಶಕ್ತಿಯನ್ನ ತುಂಬಲ ಅಂತ ಹೇಳಿ ನನ್ನ ಎರಡು ಮಾತು.